Hi friends, good afternoon. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಭೀಮನ್ ಅಮಾವಾಸ್ಯೆ ಇದೆಯಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಬೇಗ ಎದ್ದು ಪೂಜೆ ಮಾಡ್ತಾರೆ. ಬಟ್ ನನಗೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋದು ಅಂದರೆ ಆಗಲ್ಲ. ಸೊ ಹಾಗಾಗಿ ಪಾಪು ಇರ್ತಾಳಲ್ಲ, ಸೊ ನೈಟು ಸ್ವಲ್ಪ ಲೇಟ್ ಆಗುತ್ತೆ ಮಲ್ಕೊಳ್ಳೋದು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳೋದು ಅಂದರೆ ಆಗಲ್ಲ. ಸೊ ನಾನು ಸಂಜೆ ಪೂಜೆ ಮಾಡೋಣ ಅಂತ ಎಲ್ಲ ಅಂದ್ಕೊಂಡೆ. ನಮ್ಮ ಯಜಮಾನ್ರು ಕೂಡ ಆಫೀಸ್ ಮುಗಿಸ್ಕೊಂಡು ಸಂಜೆ 5 ಗಂಟೆ ಆಯಿತು ಬರೋದು. ಅವ್ರು ಬರೋದ್ರೊಳಗೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಆ್ಯಂಡ್ ಪಾದ ಪೂಜೆಗೆ ಎಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ದೆ.
ಇದೇನಿದು?
ಸ್ವೀಟ್ ಇಲ್ಲ ಅದಕ್ಕೆ. ನಿಮಗೆ ಎಲ್ರಿಗೂ ಗೊತ್ತೇ ಇರುತ್ತಲ್ಲ ಫ್ರೆಂಡ್ಸ್, ಭೀಮನ ಅಮಾವಾಸ್ಯೆ ಪೂಜೆ ಯಾಕೆ ಮಾಡ್ತಾರೆ ಅಂತ. ಸೊ ಅದಕ್ಕೆ ಹೆಚ್ಚಿಗೆ ಜಾಸ್ತಿ ಏನು ತಲೆ ತಿನ್ನಲ್ಲ ನಾನು. ಸೊ ಎಲ್ಲರೂ ಪೂಜೆ ಮಾಡೋ ಥರ ನಾನು ನಮ್ಮ ಯಜಮಾನ್ರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು ಆ ದೇವರು ಯಾವಾಗಲೂ ಕೊಡಲಿ ಅಂತ ಹೇಳಿ ಬೇಡ್ಕೊತೀನಿ. ಫೈನಲಿ ಪೂಜೆ ಎಲ್ಲ ಆದಮೇಲೆ ಅವ್ರಿಗೆ ಯಾವುದೇ ಥರ ದೃಷ್ಟಿ ಬೀಳದೇ ಇರಲಿ ಅಂತ ಹೇಳಿ ಆರತಿ ಕೂಡ ಮಾಡಿದೆ.
ಹಂಗೆ ಕೊಡ್ತಾರೆ.
ಆ್ಯಂಡ್ ನನ್ನ ಮಗಳು ಇಲ್ಲಿ ಬಂದರೆ ಎಲ್ಲ ಹಾಳು ಮಾಡ್ತಾಳೆ ಅಂತ ಹೇಳಿ ಅವಳಿಗೆ ತಿಂಡಿ ಕೊಟ್ಟು ಕೂರಿಸಿದ್ದೆ. ಸೊ ಹಾಗಾಗಿ ಅವಳು ಸೈಲೆಂಟಾಗಿ ಕೂತ್ಕೊಂಡಿದ್ಲು.
I love you.
ಪೂಜೆ ಎಲ್ಲ ಆದಮೇಲೆ ನಮ್ಮ ಯಜಮಾನ್ರಿಗೆ ಫೋಟೋ ತೊಗೊಳ್ಳೋಣ ಅಂತ ಬನ್ನಿ ಅಂತ ಹೇಳಿದೆ. ಸೊ ಅವರು ಫೋಟೋ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ಯಾ ಅಂತ ಹೇಳಿ ಸುಮ್ಮನೆ ಆದರು. ಆ್ಯಂಡ್ ಹಾಗೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಮನೆ ಹತ್ರನೇ ಒಂದು ಟೆಂಪಲ್ ಇತ್ತು. ಸೊ ಚಾಮುಂಡೇಶ್ವರಿ ಟೆಂಪಲ್ ಮನೆ ಹತ್ರನೇ ಇರೋದ್ರಿಂದ ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಆ್ಯಕ್ಚುಲಿ ತುಂಬ ರಶ್ ಇತ್ತು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಬಂದು ನನ್ನ ಮದುವೆಗಿಂತ ಮುಂಚೆ ಟೆಂಪಲ್ಗೆ ಹೋಗೋದು ರೂಢಿನೇ ಇರಲಿಲ್ವಂತೆ. ಸೊ ಯಾವಾಗಾದರೂ ಒಂದೊಂದು ಸಲ ಟೆಂಪಲ್ಗೆ ಹೋಗ್ತಿದ್ರಂತೆ. ಬಟ್ ನನ್ನ ಮದುವೆ ಆದಮೇಲೆ ಈಗ ಟೆಂಪಲ್ಗೆ ಬರ್ತಾರೆ ಅವರು. ನಾನು ಕರೆದ್ರೆ ಸಾಕು ಸರಿ ಅಂತ ಹೇಳಿ ಬರ್ತಾರೆ. ಸೊ ಅದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ತಾಯಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಪ್ರಸಾದ ಕೂಡ ಕೊಟ್ಟರು. ಆ್ಯಂಡ್ ನನ್ನ ಮಗಳು ಕೇಳ್ತಿದ್ದಾಳೆ, ನನಗೂ ಕೊಡು ನನಗೂ ಕೊಡು ಅಂತ ಹೇಳಿ. ಸರಿ ಅಂತ ಅವಳಿಗೂ ಸ್ವಲ್ಪ ಪ್ರಸಾದನ ತಿನ್ನಿಸ್ದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you.
Last ಇದು.
ಗಂಡನ ಆಯಸ್ಸು ಯಶಸ್ಸಿಗಾಗಿ ಬೇಡಿಕೊಳ್ಳೋ ಸತಿಯರಿಗೂ, ಹೆಂಡತಿ ನಗುವಲ್ಲಿ ತನ್ನ ಆಯಸ್ಸು ಯಶಸ್ಸು ಕಾಣುವ ಪತಿಯರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು.